ಕೆಳಗಿನ ಶಬ್ದ ಸಮೂಹಗಳಿಗೆ ಅರ್ಥವನ್ನು ಒಂದೇ ಒಂದು ಪದದಲ್ಲಿ ಬರೆಯಿರಿ. ಸಕಾರಣಗಳಿಲ್ಲದ ವೈಜ್ಞ ಅವೈಜ್ಞಾನಿಕ ನಂಬಿಕೆ ಮೂಢನಂಬಿಕೆ. ಲಕ್ಷಗಟ್ಟಲೆ ಹಣವುಳ್ಳ ವ್ಯಕ್ತಿ ಲಕ್ಷಾಧೀಶ. ಕೋಟಿಗಟ್ಟಲೆ ಹಣವುಳ್ಳ ವ್ಯಕ್ತಿ ಕೋಟ್ಯಧೀಶ. ತನ್ನ ಪ್ರದೇಶವನ್ನು ಪ್ರೀತಿಸುವ ವ್ಯಕ್ತಿ ದೇಶಾಭಿಮಾನಿ. ಎಲ್ಲ ಕಡೆಗೆ ವ್ಯಾಪಿಸಿರುವಿಕೆ ಸರ್ವವ್ಯಾಪಿ. ಎಲ್ಲ ಅಧಿಕಾರವನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡ ವ್ಯಕ್ತಿ ಸರ್ವಾಧಿಕಾರಿ. ವೃತ್ತಪತ್ರಿಕೆಗೆ ಸುದ್ದಿ ಸಮಾಚಾರಗಳನ್ನು ಕಳುಹಿಸುವ ವ್ಯಕ್ತಿ ವರದಿಗಾರ. ಕಟ್ಟಿಗೆ ಸಾಮಾನುಗಳನ್ನು ತಯಾರಿಸುವ ವ್ಯಕ್ತಿ ಬಡಿಗ. ಕಬ್ಬಿಣ ಸಾಮಾನುಗಳನ್ನು ತಯಾರಿಸುವ ವ್ಯಕ್ತಿ ಕಂಬಾರ. ಮಣ್ಣಿನ ಪಾತ್ರೆಗಳನ್ನು ತಯಾರಿಸುವ ವ್ಯಕ್ತಿ ಕುಂಬಾರ. ಹೊಲದಲ್ಲಿ ವ್ಯವಸಾಯ ಮಾಡುವವ ಒಕ್ಕಲಿಗ ಅಥವಾ ಕೃಷಿಕ ಅಥವಾ ರೈತ. ಆಸ್ಪತ್ರೆಯಲ್ಲಿ ರೋಗಿಯನ್ನು ಆರೈಕೆ ಮಾಡುವ ಸ್ತ್ರೀ ನರ್ಸ್ ಅಥವಾ ದಾದಿ. ಮತ್ತೊಬ್ಬರನ್ನು ಮೋಸ ಮಾಡುವವನು ಮೋಸಗಾರ. ಫ್ಯಾಕ್ಟರಿ, ವಾಹನ ಬಿಡುವ ಹೊಗೆ ಇತ್ಯಾದಿಗಳಿಂದ ವಾತಾವರಣ ಕೆಡುವುದು ಪರಿಸರ ಮಾಲಿನ್ಯ. ಲಗ್ನದಲ್ಲಿ ಹೆಣ್ಣಿನ ಬಳಗದಿಂದ ವರ ವರನಿಗೆ ಕೊಡುವ ಸಂಪತ್ತು ವರದಕ್ಷಿಣೆ. ದೂರದ ದೃಶ್ಯಗಳನ್ನು ನೋಡಲು ಅವಕಾಶ ಮಾಡಿಕೊಂಡಿರುವ ಉಪಕರಣ ದೂರದರ್ಶಕ. ಕಾಳು ಕಡಿ ನಾಶವಾಗದಂತೆ ಇಡುವ ಮನೆ ಗೋದಾಮ. ಗೋದಾಮ ಆಗ್ಬೇಕು ನೋಡ್ರಿ ಇದು. ವಸ್ತುಗಳು ಅಥವಾ ಮಾಂಸ ಇತ್ಯಾದಿಗಳು ಕೆಡದಂತೆ ಇಡುವ ತಂಪಾದ ಕೊಠಡಿ ಶೈತ್ಯಾಗಾರ. ಉಪಕಾರವನ್ನು ಸ್ಮರಿಸುವವನು ಕೃತಜ್ಞ. ಉಪಕಾರವನ್ನು ಸ್ಮರಿಸದವ ಕೃತಘ್ನ. ನಗರದಲ್ಲಿ ವಾಸಿಸುವವ ವಾಸಿಸುವ ವ್ಯಕ್ತಿ ನಾಗರಿಕ. ರೋಗವನ್ನು ಇಲ್ಲದಂತೆ ಮಾಡುವ ವಸ್ತು ರೋಗನಾಶಕ. ಕ್ರಿಮಿಗಳನ್ನು ಇಲ್ಲದಂತೆ ಮಾಡುವ ವಸ್ತು ಕ್ರಿಮಿನಾಶಕ. ಹಿಡಿದ ಹಠವನ್ನು ಸಾಧಿಸಿ ಬಿಡುವವನು ಛಲವಾದಿ ಅಥವಾ ಹಠಗಾರ. ತನ್ನ ಕೆಲಸವನ್ನು ಕಾಳಜಿಪೂರ್ವಕವಾಗಿ ಮಾಡುವ ಕ್ರಿಯೆ ಕರ್ತವ್ಯ ದಕ್ಷತೆ. ಪ್ರತಿಯೊಂದಕ್ಕೂ ಅಳುವ ಹುಡುಗಿ ಅಳಬುರುಕಿ. ಚಂದ್ರನ ತಂಪಾದ ಪ್ರಕಾಶಮಾನ ಬೆಳದಿಂಗಳು. ತನ್ನ ಕೆಲಸವನ್ನು ಬೇರೆಯವರಿಗೆ ಒಪ್ಪಿಸದೆ ತಾನೇ ಮಾಡುವವನು ಸ್ವಾವಲಂಬಿ. ಬೇರೆಯವರ ಉದ್ಧಾರದ ಬಗ್ಗೆ ಚಿಂತಿಸುವವನು ಹಿತಚಿಂತಕ. ಸಂಸಾರ ಸಹಿತವಾಗಿ ಇರುವ ಮನೆಯ ಒಡೆಯ ಗೃಹಸ್ಥ. ಒಂದೇ ಸವನೆ ಎಡೆಬಿಡದೆ ದುಡಿಯುವವನು ಸತತೋದ್ಯೋಗಿ. ಎಲ್ಲ ವಿಷಯಗಳಲ್ಲಿ ಜ್ಞಾನವುಳ್ಳ ವ್ಯಕ್ತಿ ಸರ್ವಜ್ಞ. ಪುಸ್ತಕಗಳನ್ನು ಸಂಗ್ರಹಿಸಿಡುವ ಸ್ಥಳ ಗ್ರಂಥಾಲಯ. ಉದ್ಯೋಗವೂ ಇಲ್ಲದ ವ್ಯಕ್ತಿ ನಿರುದ್ಯೋಗಿ. ರೇಡಿಯೋ ಮುಂತಾದ ಆಕಾಶ ಮಾಧ್ಯಮದಿಂದ ಕೇಳುವ ಮಾತುಗಳು ಆಕಾಶವಾಣಿ. ಬಹಳ ವಿಸ್ತೀರ್ಣವಾಗಿರುವ ಪ್ರದೇಶ ವಿಶಾಲ. ಹಿರಿಯರ ಆಜ್ಞೆಗಳನ್ನು ಶಿರಸಾವಹಿಸಿ ಮಾಡುವವನು ಆಜ್ಞಾಧಾರಕ. ಯುದ್ಧವನ್ನು ಮಾಡುವ ಸ್ಥಳ ರಣರಂಗ. ಬೇರೆಯವರ ಸುಖದುಃಖಗಳನ್ನು ನೋಡಿ ತಾನು ಅನುಭವಿಸುವಂತೆ ಮಾಡುವ ಕ್ರಿಯೆ ಸಹಾನುಭೂತಿ. ಜಾಣ ಜನರು ಮತ್ತೊಂದು ದೇಶಕ್ಕೆ ಹೋಗಿ ಅಲ್ಲಿ ತಮ್ಮ ಪ್ರತಿಭೆಯನ್ನು ಬೆಳಗುವ ಕ್ರಿಯೆ ಪ್ರತಿಭಾ ಪಲಾಯನ. ಕಡಿಮೆ ಬಂಡವಾಳದಲ್ಲಿ ಹಳ್ಳಿಯಲ್ಲಿ ಮಾಡುವ ಉದ್ಯೋಗ ಗ್ರಾಮೋದ್ಯೋಗ. ಲಂಚ ರುಜಿನಗಳನ್ನು ಸ್ವೀಕರಿಸಿ ದ್ರೋಹ ಬಗೆಯುವ ಕ್ರಿಯೆ ಭ್ರಷ್ಟಾಚಾರ. ಭಿನ್ನ ಭಿನ್ನ ಅಭಿರುಚಿ, ಭಾಷೆ, ಸಂಸ್ಕೃತಿ ಇತ್ಯಾದಿಗಳು ಇದ್ದರೂ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸುವ ರಾಜ್ಯಭಾರ ಪ್ರಜಾಪ್ರಭುತ್ವ.